ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಜ್ಯೋತಿ ಜಂಗಮ್ ಶೆಟ್ಟಿ. ದರ್ಗಾ ಆವರಣದಲ್ಲಿ ವರ್ಷಗಳಿಂದ ಮುಕ್ಕಾಂ ಹೂಡಿದ್ದ ಭಕ್ತಾದಿಗಳಿಗೆ ದರ್ಗಾ ಸಿಬ್ಬಂದಿ ತೆರವುಗೊಳಿಸಿದರು. ಚಿಂತಾಮಣಿ ತಾಲೂಕಿನ ಪವಿತ್ರ ಯಾತ್ರಾ ಸ್ಥಳವಾದ ಹಜರತ್ ಅಮ್ಮಾಜಾನ್ ಬಾವಾಜಾನ್ ದರ್ಗಾ ಆವರಣದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಕೆಲ ಭಕ್ತಾದಿಗಳು ವಿನಾಕಾರಣ ದರ್ಗಾ ಆವರಣದಲ್ಲಿ ಸ್ಥಳವನ್ನ ಮುಕ್ಕಾಂ ಮಾಡಿಕೊಂಡು ಬೇರೆ ಮಾನಸಿಕ ಅಸ್ವಸ್ಥತೆಯ ಕಾಯಿಲೆ ನಿಮಿತ್ತ ಬಂದ ಭಕ್ತಾದಿಗಳಿಗೆ ಅವಕಾಶ ಮಾಡಿಕೊಡದ ಹಿನ್ನೆಲೆಯಲ್ಲಿ ಮುಕ್ಕಾಂಗೊಳಿಸದ ಕಾಯಿಲೆ ನೆಪದಲ್ಲಿ ಬಂದಿದ್ದ ಭಕ್ತಾದಿಗಳಿಗೆ ತೆರವುಗೊಳಿಸಿದರು. ಚಿಂತಾಮಣಿಯಿಂದ ಸೈಯದ್ ಅಸ್ಲಂ ಪಾಷಾರವರ ವರದಿ.
मोहतरम मेरे दोस्तों, यहाँ पर अम्मा जान बाबा जान के दरबार के पास बहुत सालों से यहाँ पर लोग बहुत टेंट डाल लेकर यहाँ पर बहुत गंदगी कर लेकर यहाँ पर रहते थे। उस वजह से उन लोगों को हम उनको तकलीफ़ नहीं दिए। यहाँ पर वो लोगों को बाजू में शिफ्ट करा के उनके बहुत बहुत लगेज है, एक आदमी का बहुत बहुत लगेज था उनके पास, तो वो लगेज उठाकर हम दूसरी जगह शिफ्ट करें और नाइट में सोने के लिए उनको मौका दिए है और दिन में अपने लगेजों को वहाँ पर लेकर जाइए करके हम उनको बोले हैं। और पेशेंटों को माजूरा मजबूरा जो इंसान है उनको यहाँ पर मौका दिए और 2 दिन 3 दिन रहने वाले नए मुसाफिर लोगों को यहाँ पर उनको भी यहाँ पर सोने के लिए मौका देकर है। और पुराने सालों से यहाँ पर लगेज ये वो रख ले बहुत गंदगी करते हैं, उस वजह से हमें उनको यहाँ पर दूसरी जगह शिफ्ट करे हैं।
ವಿಶೇಷವಾಗಿ ಒಂದು ಮನವಿ ಮಾಡ್ಕೊಳ್ಳೋದೇನೆಂದರೆ, ಇಲ್ಲಿಗೆ ಬರಬೇಕಾದ್ರೆ ಸುಮಾರು ದಿನಗಳಿಂದ ಹಲವಾರು ಜನರು ಬೇಕಾಬಿಟ್ಟಿಯಾಗಿ ಮುಖ ಮೂಡಿದರು. ಇಲ್ಲಿ ಮಾನಸಿಕ ಅಸ್ವಸ್ಥರು ಹಾಗೂ ಅಂಗವಿಕಲರಿಗೆ ಪ್ರತ್ಯೇಕ ವ್ಯವಸ್ಥೆ ಮಾಡಿಕೊಟ್ಟು ಬೇರೆಯವರಿಗೆ ಅನುಕೂಲ ಆಗಲಿ ಅಂತೇಳ್ಬಿಟ್ಟು ಜಾಗ ವ್ಯವಸ್ಥೆ ಕಲ್ಪಿಸಿಕೊಟ್ಟಿದ್ದಾರೆ ಇಲ್ಲಿನ ಸಿಬ್ಬಂದಿ. ಮತ್ತು ಇಲ್ಲಿ ನೀರಿನ ಅಭಾವ ಜಾಸ್ತಿ ಇದೆ, ಅದರ ಬಗ್ಗೆ ಈ ಕಡೆ ಬೋರ್ಡ್ನವರು ಗಮನ ಹರಿಸಬೇಕೆಂದು ನಾನು ಕೇಳ್ಕೊತೀನಿ. ಗುರುತಿನ ಚೀಟಿ ಅಥವಾ ಆಧಾರ್ ಕಾರ್ಡನ್ನು ಕಡ್ಡಾಯವಾಗಿ ತಗೊಂಡ್ಬರ್ಬೇಕು ಅಂತ ಹೇಳ್ಬಿಟ್ಟು ನಾನು ಭಕ್ತಾದಿಗಳಲ್ಲಿ ಮನವಿ ಮಾಡ್ಕೋತೀನಿ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.